ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ವಿಶ್ವನಾಥ್, ಆಯುರ್ವೇದ ವೈದ್ಯ, ನಾಗಮಂಗಲ. ಸೊ ನಮ್ಮದು ಕ್ಲಿನಿಕಲ್ಲಿ vidyavathi ayurvedha chikithsalaya ಅಂತ. ನಮ್ಮ ಕ್ಲಿನಿಕಲ್ಲಿ ಎಲ್ಲ ರೀತಿಯ ಆಯುರ್ವೇದ ಚಿಕಿತ್ಸೆಗಳು ಲಭ್ಯ ಇದೆ. ಈಗ ಜನರಲ್ ಆಗಿ ಎಲ್ಲರಿಗೂ ಹೇರ್ ಫಾಲಿಂಗ್ ಅನ್ನೋದು ಕಾಮನ್ನು. ಹೇರ್ ಫಾಲಿಂಗ್ ಯಾಕಾಗುತ್ತೆ ಅಂತಂದರೆ ನಮ್ಗೆ ಯೂಶ್ವಲಿ ಡ್ಯಾಂಡ್ರಫಿಂದ ಆಗುತ್ತೆ, ನಾವು ಯೂಸ್ ಮಾಡೋ ಶಾಂಪುಗಳು ಕೆಮಿಕಲ್ ಶಾಂಪುಯಿಂದ, ಕೆಮಿಕಲ್ ಹೇರ್ ಆಯಿಲಿಂದ ಆಗ್ತಿರುತ್ತೆ. ಬಟ್ ಆದರೆ ನಮ್ಮಲ್ಲೇನು ಅಂತಂದರೆ ಕೆಮಿಕಲ್ ಇಲ್ಲದೇ ಇರೋಂಥ ಹೇರ್ ಆಯಿಲ್ಗಳಿದೆ, ಶಾಂಪೂ ಇದೆ. ಮತ್ತು ಅದ್ರ ಜೊತೆಗೆ ಏನು ಅಂದರೆ ಅದಕ್ಕೆ ಸೂಕ್ತ ಕಾರಣವನ್ನು ಕಂಡುಹಿಡಿದು ನಾವು ಔಷಧಿಯನ್ನು ಕೊಡ್ತೀವಿ. ಸುಮ್ಮನೆ ಹೇರ್ ಆಯಿಲು ಶಾಂಪೂ ಅಷ್ಟೇ ಕೊಟ್ಟು ಕಳಿಸಲ್ಲ, ಅವ್ರಿಗೆ ಯಾವ ಕಾರಣಕ್ಕೆ ನಮಗೆ ಹೇರ್ ಫಾಲಿಂಗ್ ಆಗ್ತಿದೆ ಅನ್ನೋದನ್ನು ತಿಳ್ಕೊಂಡು ಅದಕ್ಕೆ ಸೂಕ್ತವಾದ ಚಿಕಿತ್ಸೆ ಕೊಡೋದ್ರಿಂದ ಹೇರ್ ಫಾಲಿಂಗ್ ಸಂಪೂರ್ಣವಾಗಿ ಕಡಿಮೆ ಆಗಿ ತುಂಬ ಚೆನ್ನಾಗಿ ದಷ್ಟಪುಷ್ಟವಾಗಿ ಹೇರ್ ಬೆಳೆಯುತ್ತೆ. ಸೊ ಎರಡನೇದೇನು ಅಂತಂದರೆ ಕಣ್ಣಿನ ತೊಂದರೆಗಳು. ಯೂಶ್ವಲಿ ನಮಗೆ ದೃಷ್ಟಿ ದೋಷಗಳು ಸಹಜ. ಈಗೆಲ್ಲ ಮೊಬೈಲ್ ನೋಡೋದ್ರಿಂದ ಕಡಿಮೆ ವಯಸ್ಸಿನಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿಗೆ ಕನ್ನಡಕ ಹಾಕೊಳ್ತಾ ಇದ್ದಾರೆ. ಈ ದೃಷ್ಟಿದೋಷಗಳು ಕಾಮನ್. ಈ ದೃಷ್ಟಿದೋಷ ಹೋಗಲಿಕ್ಕೆ ನಮ್ಮಲ್ಲಿ ಚಿಕಿತ್ಸೆ ಇದೆ. ನಾವು ಒಂದು ಐ ಡ್ರಾಪ್ಸ್ ಕೊಡ್ತೀವಿ, ಅದ್ರ ಜೊತೆಗೆ ಮೂಗಿಗೆ ಒಂದು ಔಷಧಿ ಹಾಕ್ತೀವಿ, ಅದ್ರ ಜೊತೆಗೆ ನಾವು ಒಂದು ಮಾತ್ರೆಗಳನ್ನು ಕೊಡ್ತೀವಿ. ಇದನ್ನು ತಗೊಳ್ಳೋದ್ರಿಂದ ಯಾವುದೇ ಅಡ್ಡ ಪರಿಣಾಮಗಳಿರಲ್ಲ, ನಮ್ಮ ದೃಷ್ಟಿದೋಷ ಸರಿ ಹೋಗುತ್ತೆ. ಸೊ ಅದಾದಮೇಲೆ ನಮ್ಮಲ್ಲಿ ಈಗ ನಿಮಗೆ ಡೆಂಟಲ್ ಪೇನ್, ಹಲ್ಲು ನೋವು ಕಾಮನ್ ಎಲ್ಲರಿಗೂ. ಈಗ ಹಲ್ಲುಗಳು ತುಂಬ ವೀಕ್ ಆಗಿದೆ, ಜೊತೆಗೆ ಹಲ್ಲು ಹುಳ ತಿಂದಿರುತ್ತೆ, ಡೆಂಟಲ್ ಕೇರೀಸ್ ಆಗಿರುತ್ತೆ. ಅವ್ರು ಏನು ಮಾಡ್ತಾರೆ ಅಂದರೆ ಎಲ್ಲರೂ ಹೋಗಿ ಹಲ್ಲು ಕೀಳಿಸ್ತಾರೆ. ಆದರೆ ಹಲ್ಲು ಕೀಳಿಸೋ ಅವಶ್ಯಕತೆಯೇ ಇಲ್ಲ. ನಮ್ಮಲ್ಲಿ ಒಳ್ಳೆಯ ಟೂತ್ಪೇಸ್ಟ್, ಅದ್ರ ಜೊತೆಗೆ ಒಂದು ಡ್ರಾಪ್ಸ್ ಕೊಡ್ತೀವಿ. ಟೂತ್ಪೇಸ್ಟ್ ಮೇಲೆ ಆ ಡ್ರಾಪ್ಸ್ ಹಾಕಿ ನೀವು ಹಲ್ಲು ಉಜ್ತಾ ಹೋದರೆ ಡೆಂಟಲ್ ಕೇರೀಸ್ ತುಂಬ ಕಡಿಮೆ ಆಗಿಬಿಡುತ್ತೆ. ಅಲ್ಲೇನು ಒಂಚೂರು ಕೂಡ ಕೇರೀಸ್ ಉಳಿಯಲ್ಲ. ಸತತವಾಗಿ ನೀವು 3 ತಿಂಗಳು ಅದನ್ನು ಬಳಸೋದ್ರಿಂದ ಕೇರೀಸೇ ಹೊರಟೋಗ್ಬಿಡುತ್ತೆ. ಹಲ್ಲುಗಳು ಎಷ್ಟೋ ಜನರಿಗೆ ಹಾಳಾಗಿರೋ ಹಲ್ಲುಗಳೆಲ್ಲ ಮತ್ತೆ ರಿಪೇರಿ ಆಗಿದೆ. ಸೊ ಹಾಗಾಗಿ ನೀವು ನಮ್ಮಲ್ಲಿ ಬಂದಾಗ ನಾವು ಒಳ್ಳೆಯ ಟೂತ್ಪೇಸ್ಟು, ಡ್ರಾಪ್ಸು, ಅದಕ್ಕೆ ಮತ್ತೆ ಏನಾದರೂ ಸೂಕ್ತ ಚಿಕಿತ್ಸೆ, ಈಗ ಓರಲ್ ಹೈಜೀನಿಗೆ ನಾವು ಪೌಡರ್ಗಳನ್ನು ಕೊಡ್ತೀವಿ. ಒಸಡುಗಳು ಹಾಳಾಗಿದ್ದರೆ, ಹಲ್ಲುಗಳು ಅಳ್ಳಾಡ್ತಾ ಇದ್ದರೆ, ಅದು ಉದುರೋ ಚಾನ್ಸಸ್ ಇದ್ದರೆ, ಆವಾಗ ಪೌಡ್ರನ್ನ ಬಳಸಿದಾಗ ಹಲ್ಲು ಉದುರೋಲ್ಲ, ಒಸಡುಗಳು ಗಟ್ಟಿಯಾಗುತ್ತೆ, ಅದರ ಹೈಜೀನು ಕೂಡ ಇಂಪ್ರೂವ್ ಆಗುತ್ತೆ. ಅದರ ನಂತರ ಈ ಗ್ಯಾಸ್ಟ್ರೈಟಿಸ್ ಅನ್ನೋದು ತುಂಬ ಕಾಮನ್ ಆಗಿ ಹೋಗ್ಬಿಟ್ಟಿದೆ. ಗ್ಯಾಸ್ಟ್ರಿಕ್ ಯಾರಿಗಿಲ್ಲ ಹೇಳಿ? ಮಕ್ಕಳು ಕೂಡ ಗ್ಯಾಸ್ಟ್ರಿಕ್ಕು. Because junk food ತಿಂತಾರೆ, ಟೈಮಿಗೆ ಊಟ ಮಾಡಲ್ಲ, ನೀರು ಸರಿಯಾಗಿ ಕುಡಿಯಲ್ಲ, ಅದ್ರ ಜೊತೆಗೆ ಒತ್ತಡನೂ ಜಾಸ್ತಿ ಇದೆ. ಈ ರೀತಿ ನಮಗೆ ಗ್ಯಾಸ್ಟ್ರೈಟಿಸ್ ಆದಾಗ ಏನು ಮಾಡಬೇಕು? ಎಲ್ಲರೂ ಸಾಮಾನ್ಯವಾಗಿ ಕೌಂಟ್ರಲ್ಲಿ ಹೋಗ್ಬಿಟ್ಟು ಒಂದಿಷ್ಟು ಮಾತ್ರೆಗಳನ್ನು ನುಂಗ್ಕೊತಾರೆ. ಅವರೇ ಒಂದು ಬ್ರ್ಯಾಂಡ್ಗಳು ಇಟ್ಕೊಂಡ್ಬಿಟ್ಟಿದ್ದಾರೆ, ಆ ಮಾತ್ರೆಗಳು ನುಂಗ್ತಾರೆ. ಅದರಿಂದ ಏನು ಸೈಡ್ ಎಫೆಕ್ಟ್ ಇದೆ ಅನ್ನೋ ಒಂದು ಕಾಮನ್ ಸೆನ್ಸ್ ಕೂಡ ಇಲ್ಲ. ಎಷ್ಟು ಸೈಡ್ ಎಫೆಕ್ಟ್ಸ್ ಇದೆ ಅಂದರೆ, ಈಗ ನಾವು ಕೆಮಿಕಲ್ ಇರೋಂಥ ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ಗಳನ್ನು ನುಂಗೋದ್ರಿಂದ ಕಿಡ್ನಿ ಫೇಲ್ಯೂರ್ ಆಗುತ್ತೆ, ಹಾರ್ಟ್ ಪ್ರಾಬ್ಲಮ್ ಬರ್ತಾ ಇದೆ. ಇದು ಎಲ್ಲರಿಗೂ ಗೊತ್ತಿರೋ ವಿಷಯನೇ, ಇದನ್ನೇನು ನಾನು ಸಪ್ರೇಟಾಗಿ ಹೇಳೋ ಅವಶ್ಯಕತೆ ಇಲ್ಲ. ನೀವು ಆ ಮಾತ್ರೆಯನ್ನು ಗೂಗಲಲ್ಲಿ ಸರ್ಚ್ ಮಾಡಿ ನಿಮಗೆ ಗೊತ್ತಾಗುತ್ತೆ ಅದರ ಅಡ್ಡ ಪರಿಣಾಮಗಳೇನು ಅಂತ. ಬಟ್ ಆಯುರ್ವೇದದಲ್ಲಿ ನೀವು ಗ್ಯಾಸ್ಟ್ರೈಟಿಸಿಗೆ ಟ್ರೀಟ್ಮೆಂಟ್ ತೊಗೊಳೋದ್ರಿಂದ ಲಾಭ ಏನು ಅಂದರೆ, ಮೊದಲನೇದ್ದು ನಮ್ಮ ಔಷಧಿಗಳಲ್ಲಿ ಯಾವುದೇ ಅಡ್ಡ ಪರಿಣಾಮ ಇಲ್ಲ. ಎರಡನೇದೇನು ಅಂದರೆ, ನಮ್ಮಲ್ಲಿರೋ ಗ್ಯಾಸ್ಟ್ರಿಕ್ ಔಷಧಿಗಳೇನು ಅಂದರೆ ನಿಮ್ಮ ಗ್ಯಾಸ್ಟ್ರಿಕ್ನ ಸಂಪೂರ್ಣವಾಗಿ ಗುಣಪಡಿಸುತ್ತೆ. ಅಂದರೆ ಉದಾಹರಣೆಗೆ ಮ್ಯೂಕೋಸಲ್ ಲೇಯರ್ ಒಳಗಡೆ ಹಾಳಾಗಿರುತ್ತಲ್ಲ, ಎರೋಜನ್ಸ್ ಎಲ್ಲ ಆಗಿರುತ್ತಲ್ಲ, ಇದನ್ನೆಲ್ಲ ನಾವು ಸಂಪೂರ್ಣವಾಗಿ ಗುಣಪಡಿಸ್ಬೋದು. ಅದ್ರ ಜೊತೆಗೆ ಏನು ಅಂತಂದರೆ, ನಮಗೆ ಎಲ್ಲ ಕಾಯಿಲೆಗಳು 99% ಕಾಯಿಲೆಗಳು ಬರೋದೇ ಗ್ಯಾಸ್ಟ್ರೈಟಿಸಿಂದ, ಹೌದಲ್ವಾ? ಈಗ ನಾವು ಗ್ಯಾಸ್ಟ್ರಿಕ್ನೇ ಸರಿ ಮಾಡ್ಕೊಳ್ಳಿಲ್ಲ, ಗ್ಯಾಸ್ಟ್ರೈಟಿಸನ್ನೇ ಸರಿ ಮಾಡ್ಕೊಳ್ಳಿಲ್ಲ ಅಂದರೆ ಬೇರೆ ಕಾಯಿಲೆಗಳಿಗೆ ನಾವೇ ದಾರಿ ಮಾಡಿಕೊಟ್ಟಂಗಾಗಲ್ವಾ? ಅದ್ರ ಬದಲು ನಾವು ಗ್ಯಾಸ್ಟ್ರೈಟಿಸ್ಗೆ ಸರಿಯಾದ ಚಿಕಿತ್ಸೆಯನ್ನು ತೊಗೊಂಡ್ರೆ, ಆಯುರ್ವೇದ ಚಿಕಿತ್ಸೆಯನ್ನು ತೊಗೊಂಡ್ರೆ ಅದು ನಮಗೆ ಸಂಪೂರ್ಣವಾಗಿ ಗುಣ ಆಗುತ್ತೆ. ಆಮೇಲೆ ನಮ್ಮ ಡಯಟಲ್ಲಿ ನಾವು ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು, ಮತ್ತೆ ಅದು ತೊಂದರೆ ಆಗದೆ ಇರೋಂಗೆ. ಅದ್ರ ಬಗ್ಗೆ ಕೂಡ ನಾವು ಸಂಪೂರ್ಣವಾಗಿ ನಿಮಗೆ ವಿವರಗಳನ್ನು ಹೇಳ್ಕೊಡ್ತೀವಿ. ಯಾವ ರೀತಿ ನಿಮ್ಮ ಡಯಟ್ ಇರಬೇಕು, ಏನು ಮಾಡಬೇಕು, ಏನು ಮಾಡಬಾರ್ದು, ಆಹಾರ ಪದ್ಧತಿ ಹೇಗಿರಬೇಕು ಅಂತ ಅದನ್ನು ತುಂಬ ಸುಲಭವಾಗಿ ಸಿಂಪಲ್ಲಾಗಿ ಹೇಳ್ಕೊಡ್ತೀವಿ. ನಿಮ್ಗೆ ಅನುಕೂಲ ಆಗೋ ರೀತಿ ಅದನ್ನು ಬಳಸಿದಾಗ ನಿಮ್ಗೆ ತುಂಬ ಅನುಕೂಲ ಆಗುತ್ತೆ. ಅದಾದ ನಂತರ ನಮ್ಮಲ್ಲಿ ಪೈಲ್ಸ್ ಪೇಷಂಟ್ಗಳು, ಫಿಶರ್ ಫಿಸ್ಟುಲಾ ಪೇಷಂಟ್ಗಳು ತುಂಬ ಜಾಸ್ತಿ ಆಗಿದ್ದಾರೆ. ಈ ಪೈಲ್ಸು, ಫಿಶರು, ಫಿಸ್ಟುಲಾ ಮೊದಲನೇ ಹಂತ, ಎರಡನೇ ಹಂತ ಇದ್ದಾಗ ಸರ್ಜರಿ ಇಲ್ಲದೇನೆ ನಮ್ಮಲ್ಲಿ ಒಳ್ಳೆಯ ಆಯುರ್ವೇದ ಔಷಧಿಗಳನ್ನು ಬಳಸಿದಾಗ ನಿಮ್ಗೆ ಸಂಪೂರ್ಣವಾಗಿ ಗುಣ ಆಗುತ್ತೆ. ನಾವು ಅದನ್ನು ಮೂರನೇ ಹಂತ, ನಾಲ್ಕನೇ ಹಂತ ಬಂದಾಗ ಅದನ್ನು ನಾವು ಪರೀಕ್ಷೆ ಮಾಡಿ ಅವಶ್ಯಕತೆ ಇದ್ದರೆ ಮಾತ್ರ ಸರ್ಜರಿ ಮಾಡಿಸ್ಬೇಕು. ಅದರ್ವೈಸ್ ಮೆಡಿಸಿನ್ಸಲ್ಲೇ ಅದನ್ನೆಲ್ಲ ನಾವು ಗುಣ ಮಾಡ್ಬೋದು. ಅದಾದ ನಂತರ ಯೂಶ್ವಲಿ ನಮ್ಗೆ ಈ ಕಾಮನ್ ಏನು ಅಂದರೆ ಬೋನ್ಗಳು ತುಂಬ ವೀಕ್ ಆಗ್ತಿದೆ ಎಲ್ಲರದು. ಆರ್ಥರೈಟಿಸ್ ಕಾಮನ್ ಆಗಿದೆ, ಲಂಬಾರ್ ಸ್ಪಾಂಡಿಲೋಸಿಸ್ ಕಾಮನ್ ಆಗಿದೆ. ಲಂಬಾರ್ ಸ್ಪಾಂಡಿಲೋಸಿಸ್ ಅಂದರೆ ಸೊಂಟದಲ್ಲಿ ಡಿಸ್ಕ್ ಜರುಗ್ಬಿಟ್ಟು ನರದ ಮೇಲೆ ಕೂತ್ಕೊಳ್ಳೋದು, ಅದರಿಂದ ತೊಂದರೆ ಆಗೋದು. ಸರ್ವೈಕಲ್ ಸ್ಪಾಂಡಿಲೋಸಿಸ್ಸು ಸೇಮ್, ಸರ್ವೈಕಲ್ ರೀಸನಲ್ಲೂ ಅಷ್ಟೇ. ನಮಗಿಲ್ಲಿ ಸರ್ವೈಕಲ್ ಸ್ಪಾಂಡಿಲೋಸಿಸಲ್ಲಿ ಡಿಸ್ಕ್ ಜರುಗಿ ನರದ ಮೇಲೆ ಕೂತ್ಕೊಂಡಿರುತ್ತೆ, ಅವಾಗ ಭುಜ ನೋವು ಬರುತ್ತೆ, ಕತ್ತು ನೋವು ಬರುತ್ತೆ, ಇದು ರೇಡಿಯೇಟಿಂಗ್ ಪೇನ್ ಎಲ್ಲ ತಲೆನೋವು ಬರ್ತಾ ಇರುತ್ತೆ. ಆಗೂ ಕೂಡ ಅಷ್ಟೇ, ನಾವು ಮೊದಲನೇ ಹಂತ, ಎರಡನೇ ಹಂತ ಇತ್ತು, ಅದು ಸೂಕ್ತವಾದ ಚಿಕಿತ್ಸೆಯಲ್ಲೇ ನಾವು ಗುಣ ಮಾಡ್ಬೋದು. ಅದಕ್ಕೆ ಸರ್ಜರಿ ಅವಶ್ಯಕತೆಯೇ ಇಲ್ಲ. ಎಷ್ಟೋ ಜನ ಸರ್ಜರಿ ಮಾಡಿಕೊಂಡು ಹಾಳಾಗ್ತಿದ್ದಾರೆ. ಅವರು ನೆಕ್ಸ್ಟ್ ಹೆಂಗೆ ಅಂದರೆ ಗೊಂಬೆ ಥರ ಆಗೋಗ್ಬಿಡ್ತಾರೆ, ಏನೂ ಮಾಡೋಕ್ಕಾಗಲ್ಲ ಅವ್ರ ಕೈಯಲ್ಲಿ ಕೆಲಸಗಳು, ನೋವು ಬರ್ತಾ ಇರುತ್ತೆ, ಅದಕ್ಕೂ ಲೈಫ್ ಲಾಂಗ್ ಚಿಕಿತ್ಸೆ ತಗೊಳ್ತಾ ಇರ್ತಾರೆ. ಅದ್ರ ಬದಲು ಸರ್ಜರಿನ ಅವಾಯ್ಡ್ ಮಾಡಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ನಾವು ನಿಮಗೆ ಸೂಕ್ತ ಪರಿಹಾರವನ್ನು ತಿಳಿಸ್ತೀವಿ, ಸರ್ಜರಿ ಇಲ್ಲದೆ ಹೇಗೆ ಗುಣ ಮಾಡ್ಕೋಬೋದು ಅನ್ನೋದನ್ನು. ಇದು ತುಂಬ ಮುಖ್ಯ ಎಲ್ಲರಿಗೂ ಈಗಿನ ಕಾಲದಲ್ಲಿ. ಲಂಬಾರ್ ಸ್ಪಾಂಡಿಲೋಸಿಸ್, ಸರ್ವೈಕಲ್ ಸ್ಪಾಂಡಿಲೋಸಿಸ್ ಅಂತೇಳಿ ನಮಗೆ ಫ್ರೀಯಾಗಿ ಟ್ರೀಟ್ಮೆಂಟು ಅಥವಾ ಫ್ರೀಯಾಗಿ ಸರ್ಜರಿ ಆಗುತ್ತೆ, ಯಾವುದೋ ಕಾರ್ಡ್ ಇದೆ ನಾನು ಮಾಡಿಸ್ಬಿಡ್ತೀನಿ ಅಂತೇಳಿ ಅನ್ನೆಸೆಸರಿ ಮಾಡಿಸ್ಬೇಡಿ. ಫಸ್ಟು ಡಾಕ್ಟರ್ದು ಒಪಿನಿಯನ್ ತೊಗೊಳ್ಳಿ, ಹತ್ತಾರು ಹಲವಾರು ಡಾಕ್ಟರ್ಗಳದ್ದು ಒಪಿನಿಯನ್ ತೊಗೊಳ್ಳಿ, ನಿಮಗೆ ಗೊತ್ತಾಗುತ್ತೆ. ಆಯುರ್ವೇದ ಡಾಕ್ಟರ್ದು ಒಪಿನಿಯನ್ ತೊಗೊಂಡ್ರೆ ಖಂಡಿತ ನಿಮಗೆ ಸೂಕ್ತ ಪರಿಹಾರ ಸಿಗುತ್ತೆ. ಅದಾದ ನಂತರ ನಮಗೆ ಈಗ ಏನು ಅಂತಂದರೆ ಸಹಜವಾಗಿ ಸ್ಕಿನ್ ಪ್ರಾಬ್ಲಮ್ಸ್ ಆಗ್ತಾ ಇದೆ, especially psoriasis, eczema, fungal infection. ಇದು ತುಂಬ ಕ್ರಾನಿಕ್ ಇತ್ತು ಅಂತಂದರೆ ಅವರಿಗೆ ಎಲ್ಲ ಕಡೆ ಸುತ್ತಾಡ್ಬಿಟ್ಟಿರ್ತಾರೆ, ಅವರಿಗೆ ತುಂಬ ಔಷಧಿಗಳನ್ನೆಲ್ಲ ತೊಗೊಂಡಿರ್ತಾರೆ, ಕಡಿಮೆ ಮೊದಲೆಲ್ಲ ಕಡಿಮೆ ಆಗಿರುತ್ತೆ, ಆನಂತರ ಮತ್ತೆ ಮತ್ತೆ ರಿಪೀಟ್ ಆಗ್ತಾನೇ ಇರುತ್ತೆ. ಅವಾಗ ಏನು ಮಾಡಬೇಕು ಅಂತಲೇ ಅವ್ರಿಗೆ ಗೊತ್ತಾಗಲ್ಲ.
ಆಗ ನೀವು ಆಯುರ್ವೇದದಲ್ಲಿ ತುಂಬ ಒಳ್ಳೆ ಒಳ್ಳೆ ಔಷಧಿಗಳಿದೆ, ಅದನ್ನು ಕರೆಕ್ಟಾಗಿ ಬಳಸಿದಾಗ ನಿಮಗೆ ಅದಕ್ಕೆ ಸೂಕ್ತ ಪರಿಹಾರ ಸಿಗುತ್ತೆ. ಆವಾಗ ನಮ್ಮನ್ನು ಸಂಪರ್ಕಿಸಿ ನಿಮ್ಗೆ ಅದನ್ನು ನಾವು ತಿಳಿಸ್ತೀವಿ, ಹೇಗೆ ಚಿಕಿತ್ಸೆ ತಗೋಬೇಕು, ಹೇಗೆ ಪರಿಹಾರ ಸಿಗುತ್ತೆ ಅದರದ್ದೆಲ್ಲ ಅಂಥೇಳಿ. ಆ ನಂತರ ಈಗ ಯೂಶ್ವಲಿ ಬಂಗ್ ಅನ್ನೋದಾಗುತ್ತೆ ಮುಖದಲ್ಲಿ, ಎಲ್ಲರಿಗೂ ಗೊತ್ತು. ಈ ಬಂಗ್ ಅನ್ನೋದು ಹಲವಾರು ಕಾರಣಕ್ಕಾಗುತ್ತೆ. ಯಾಕೆಂದರೆ ತುಂಬ ಜನ ಹೆಣ್ಮಕ್ಳು ಏನು ಮಾಡ್ತಾರೆ, ಯಾರೋ ಒಬ್ರು ಫ್ರೆಂಡ್ ಹೇಳ್ಬಿಟ್ರು ಅಂತೇಳಿ ಕೆಮಿಕಲ್ ಕ್ರೀಮ್ಗಳನ್ನು ಮುಖಕ್ಕೆ ಹಾಕ್ಬಿಡ್ತಾರೆ, ತುಂಬ ಬೆಳ್ಳಗಾಗ್ಬಿಡ್ತೀನಿ ನಾನು ಅಂತ. ಆಮೇಲೆ ಏನಾಗುತ್ತೆ, ಸ್ಕಿನ್ ಸೆನ್ಸಿಟಿವ್ ಆಗಿ ಬಿಸಿಲಿಗೆ ಹೋದ ತಕ್ಷಣ ಅದೆಲ್ಲ ಫುಲ್ ಕಪ್ಪು ರೆಡ್ ಆಗಿ ಬ್ಲ್ಯಾಕ್ ಆಗಿಬಿಟ್ಟು ಮುಖ ಎಲ್ಲ ಕಪ್ಪಗಾಗಿ ಹೋಗ್ಬಿಡುತ್ತೆ. ಆವಾಗಿನ್ನು ಮತ್ತೆ ಇನ್ನೂ ಹೆಚ್ಚಿನ ಕ್ರೀಮ್ಗಳು, ಹೆಚ್ಚಿನ ಮಾತ್ರೆಗಳು ಬಳಸ್ತಾ ಹೋಗ್ತಾರೆ. ಅದ್ರ ಬದಲು ನೀವು ಬಂಗನ್ನು ಕಡಿಮೆ ಮಾಡಬೇಕು ಅಂತಂದರೆ ನಾವು ಆಯುರ್ವೇದ ಔಷಧಿಗಳು ತುಂಬ ಚೆನ್ನಾಗಿದೆ, ವಾಸಿನೂ ಆಗುತ್ತೆ ಅದು. ಮತ್ತು ನಮಗೆ ಫೇರ್ನೆಸ್ ಕ್ರೀಮ್ ಕೂಡ ಆಯುರ್ವೇದದಲ್ಲಿ ತುಂಬ ಚೆನ್ನಾಗಿದೆ, ಅದನ್ನು ಬಳಸಿದರೆ ನಿಮಗೆ ಖಂಡಿತ ಅದರಿಂದ ಉಪಯೋಗ ಆಗುತ್ತೆ. ಬಟ್ ತಾಳ್ಮೆ ಇರಬೇಕು. ಆಯುರ್ವೇದ ಔಷಧಿಗಳಲ್ಲಿ ನೀವೇನಂದರೆ root ಕಾಸನ್ನು ಸರಿ ಮಾಡಲಿಕ್ಕೆ ಅಂತ ನಾವು ಔಷಧಿ ಕೊಡೋದ್ರಿಂದ ಬೇರೆ ಸಮೇತ ಕಾಯಿಲೆಗಳನ್ನು ತೆಗಿಬೇಕಂದ್ರೆ ಸಮಯ ಬೇಕಲ್ವಾ? ಕಾಯಿಲೆಗಳು ಬರಲಿಕ್ಕೂ ಎಷ್ಟೋ ದಿನ ಟೈಮ್ ತೊಗೊಂಡಿರುತ್ತೆ, ವಾಸಿ ಆಗಲಿಕ್ಕೂ ಅಷ್ಟೇ ಟೈಮ್ ತೊಗೊಳುತ್ತೆ. ನಾವು ಕಾದರೆ ಖಂಡಿತ ನಿಮಗೆ ಅದರಿಂದ ಅನುಕೂಲ ಆಗುತ್ತೆ. ಆ ನಂತರ ನಮ್ಮಲ್ಲಿ ಒಂದು ವಿಶಿಷ್ಟವಾದ ಚಿಕಿತ್ಸೆ ಇದೆ, ಸ್ಟೆಮ್ ಸೆಲ್ ಥೆರಪಿ ಅಂತ ಹೇಳ್ತೀವಿ ನಾವು ಅದನ್ನು. ಇದು 200 ಕಾಯಿಲೆಗಳಿಗೆ ಒಳ್ಳೆಯ ಔಷಧಿ. ಅದು ಒಂದು ಔಷಧಿಯಿಂದ 200 ಕಾಯಿಲೆಗಳನ್ನು ನಾವು ನಿಯಂತ್ರಣಕ್ಕೆ ತರ್ಬೋದು. ಈ ಥೆರಪಿ ಬಗ್ಗೆನೂ ನಿಮ್ಗೆ ಗೊತ್ತಾಗಬೇಕು ಅಂದರೆ ನಮ್ಮ ಆಯುರ್ವೇದ ಚಿಕಿತ್ಸಾಲಯಕ್ಕೆ ಬಂದರೆ ನಿಮ್ಗೆ ಅದ್ರ ಬಗ್ಗೆನೂ ಗೊತ್ತಾಗುತ್ತೆ. ಆ ಔಷಧಿಗಳಿಂದ ನಾವು ಪ್ಯಾಂಕ್ರಿಯಾಟೈಟಿಸ್ನು ಕಂಟ್ರೋಲ್ ಮಾಡಿದ್ದೀವಿ. ಮತ್ತು ಬೇರೆ ಬೇರೆ ಕಾಯಿಲೆಗಳು, ಗ್ಯಾಸ್ಟ್ರೈಟಿಸ್ ಅಂತೂ ತುಂಬ ಪೇಷಂಟು ಹುಷಾರಾಗಿದ್ದಾರೆ, ಅದ್ರ ಜೊತೆಗೆ ಸ್ಕಿನ್ ಪ್ರಾಬ್ಲಮ್ಸು ವಾಸಿಯಾಗಿದೆ. ಇದೆಲ್ಲದ್ರ ಬಗ್ಗೆ ನಿಮ್ಗೆ ತಿಳ್ಕೋಬೇಕು ಅಂತಂದರೆ ನಮ್ಮ ಕ್ಲಿನಿಕ್ ಇರೋದು ನಾಗಮಂಗಲದಲ್ಲಿ, ಮಂಡ್ಯ ಜಿಲ್ಲೆ ನಾಗಮಂಗಲದಲ್ಲಿ vidyavathi ayurvedha chikithsalaya, main ರೋಡಲ್ಲಿ ಕೊಟಕ್ ಮಹೀಂದ್ರಾ ಬ್ಯಾಂಕ್ ಇದೆ, ಬ್ಯಾಂಕ್ ಪಕ್ಕದಲ್ಲೇ ನನ್ನ ಕ್ಲಿನಿಕ್ ಇದೆ. ನಿಮ್ಗೆ ಏನಾದರೂ ಇದ್ರ ಬಗ್ಗೆ ಮಾಹಿತಿ ಬೇಕು ಅಂತಂದರೆ ನನ್ನ ಮೊಬೈಲ್ ಸಂಖ್ಯೆ 9900481564 ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಔಷಧಿಯನ್ನು ಪಡೀಬೋದು. ನಮಸ್ಕಾರ.